ಇದ್ದೀರಾ, ತಂದೆ ತಾಯಿನೇ ಆಸ್ತಿಗೋಸ್ಕರ ತಂದೆ ತಾಯಿನೇ ಸಾಕ್ತಾ ಇರೋ ಇಂಥ ಕಾಲದಲ್ಲೂ ಸಹ ಈ ಥರ ಒಂದು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ತುಂಬ ಒಳ್ಳೇದಾಗಲಿ ನಿಮಗೆ, ಚೆನ್ನಾಗಿ ಒಳ್ಳೇದಾಗಲಿ.
ತುಂಬಾ ತುಂಬಾ thank you. ಹಾಗೆ ಅಣ್ಣ, ನೀವು ಬಂದಿದ್ದು ವಿಚಾರ ಇವತ್ತು ನಮ್ಮ ಆಶ್ರಮಕ್ಕೆ
ಹ್ಞೂ ನಮ್ಮ ಸ್ನೇಹಿತರು ಇಪ್ಪತ್ತೈದು ವರ್ಷದ ಹಳೆಯ ಸ್ನೇಹಿತರಾದಂಥ ನೆಲಮಂಗಲ ತಾಲೂಕು ಅಧ್ಯಕ್ಷರಾದಂಥ ಬಿ ಜೆ ಪಿ ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಅವರ ಹುಟ್ಟುಹಬ್ಬ ಇದೆ ನಾಳೆ.
ಅಣ್ಣ,
ಅದರ ಪ್ರಯುಕ್ತ ಅವ್ರಿಗೆ ಆಯುಸ್ಸು ಆರೋಗ್ಯ ಭಗವಂತ ಅವ್ರಿಗೆ ಸಮಾಜ ಸೇವೆ ಮಾಡ್ತಾ ಇರುವಂಥವ್ರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಅಂತ ಹೇಳ್ತಾ ವಿಶ್ ಮಾಡಿಬಿಟ್ಟು ಹೋಗೋಣ ಅಂತ ಬಂದೆ. ತುಂಬ ರಶ್, ನಾಳೆ ತುಂಬ ರಶ್ ಇರುತ್ತೆ, ಅಲ್ಲಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಆಗಲ್ಲ, ಅದರಿಂದ ಇಲ್ಲೇ ಅವ್ರಿಗೆ ವಿಶೇಷ ತಿಳಿಸ್ತಾ ಇದ್ದೀನಿ.
ತುಂಬಾ ತುಂಬಾ thank you. ತುಂಬ
ಜಗದೀಶ್ ಚೌಧರಿ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೇದಾಗಲಿ.
ಜಗದೀಶ್ ಚೌದ್ರಿ ಅಣ್ಣ ನಮಸ್ಕಾರ. ನಮ್ಮ ವಿಡಿಯೋಸ್ಗಳನ್ನು ನೀವು ಕೂಡ ನೋಡ್ತಾ ಇದ್ದೀರಾ. ಎಲ್ಲ ನನ್ನ ಅಣ್ಣ ತಮ್ಮಂದಿರು ದಯವಿಟ್ಟು ಜಗದೀಶ್ ಚೌದ್ರಿ ಅಣ್ಣವ್ರಿಗೆ ವಿಶ್ ಮಾಡಿ. ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ ನನ್ನ ಕಡೆಯಿಂದನೂ. ನಾನು ಒಬ್ಬ ಆಟೋ ಡ್ರೈವರ್ ಆಗಿ ನಲವತ್ತೈದು ಜನರನ್ನ ಸಾಕ್ತಾ ಇದ್ದೀನಿ. ಅದನ್ನ ಗುರುತಿಸಿ ಇವತ್ತು ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಆಶ್ರಮಕ್ಕೆ ಒಂದು ಒಂದು ಚೀಲ ಅಕ್ಕಿ ಮೂಟೆ ಬಂದಿದೆ. ತುಂಬ ತುಂಬ thank you. ಇವು ಯಾಕೆಂದರೆ ಇವರು ನನ್ನ ಸ್ನೇಹಿತರು, ನನ್ನ ಮುಂದೆ ಗಾಡಿಯಲ್ಲಿ ಅಲ್ಲಿ ಇಲ್ಲಿ ಪಾಪ ಜೊಮ್ಯಾಟೊದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಆಶ್ರಮಕ್ಕೆ ಒಂದು ಅಕ್ಕಿ ಮೂಟೆ ತಂದು ಕೊಟ್ಟಿದ್ದಾರೆ. ತುಂಬ ತುಂಬ thank you. ಯಾರಾದರೂ ನೋಡಿ, ಈ ಥರ ಸುಮಾರು ಹಲವಾರು ಜನ ಈ ಬಿಲ್ಡಿಂಗ್ ಬಾಡಿಗೆ ಪಡೆದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಜಗದೀಶ್ ಚೌದ್ರಿ ಅಣ್ಣ, ನಾನು ಎಲ್ಲರಿಗೂ ಕೇಳ್ತಾ ಇದ್ದೀನಿ, ನಮ್ಮ ಎಮ್ ಎಲ್ ಎ ಅವ್ರಿಗೂ ಕೇಳಿದ್ದೀನಿ, ನಮ್ಮ ಡಿ ಸಿ ಅವ್ರಿಗೆ ಕೇಳಿದ್ದೀನಿ, ತಹಸೀಲ್ದಾರ್ಗೂ ಕೇಳ್ತಾ ಇದ್ದೀನಿ, ನಿಮಗೂ ಕೂಡ ಹುಟ್ಟುಹಬ್ಬದ ಪ್ರಯುಕ್ತ ಕೇಳ್ತಾ ಇದ್ದೀನಿ, ಒಂದೇ ಒಂದು ನೆರವೇರಿಸ್ಕೊಡಿ ದಯವಿಟ್ಟು, ನಿಮ್ಮ ಕೈ ಮುಗಿದಿದ್ದೀನಿ. ಸ್ವಲ್ಪ ಎಲ್ಲಾದರೂ ಜಾಗ ಕೊಡಿಸಿ. ನಮ್ಮ ನೆಲಮಂಗಲ ತಾಲೂಕಲ್ಲಿ ಸರ್ಕಾರಿ ಗೋಮಾಳ ಇದೆ, ಕೆಲವರು ಹಲವಾರು ಜನರು ಒಡ್ಕೊಂಡಿದ್ದಾರೆ. ಅದನ್ನ ಸ್ವಲ್ಪ ಎಲ್ಲಾದ್ರೂ ತಹಸೀಲ್ದಾರ್ಗೆ ಹೇಳಿ ಒಂದ್ ಸ್ವಲ್ಪ ಜಾಗ ಕೊಡಿಸಿ. ಇಂಥ ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಆಗ ಹೇಳ್ತಾ ಹಾಗೆ ನಿಮಗೆ ಇನ್ನೊಂದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಜಗದೀಶ್ ಚೌದ್ರಿ ಅಣ್ಣ. ನಿಮ್ಮ ಸಮಾಜ ಸೇವೆ ಈ ತರ ಮುಂದುವರಿಲಿ, ಒಳ್ಳೆ ಒಳ್ಳೆ ಕೆಲಸಗಳನ್ನ ಇನ್ನೂ ಮುಂದುವರಿಸಿ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸಿ ನನ್ನ ಸ್ನೇಹಿತರಿಗೆ ಕೈ thanks ಕೊಡ್ತಾ ಇದ್ದೀನಿ. ಬೈಕೋಬೇಡಿ, ಬ್ಲೌಸ್ ಹಾಕಿದ್ದೀನಿ ಯಾಕೆಂದ್ರೆ ತುಂಬಾ thank you.
ಆಯ್ತು, ಪರವಾಗಿಲ್ಲ,
ಈ ಕಾಲದಲ್ಲಿ ಐದು ರೂಪಾಯಿ ಖರ್ಚು ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಅಂಥದ್ರಲ್ಲಿ ಅವ್ರು ಹುಟ್ಟುಹಬ್ಬಕ್ಕೆ ಇವತ್ತು ಅಕ್ಕಿ ಮೂಟೆ ತಂದು ಕೊಟ್ಟಿದ್ರ, ತುಂಬಾ thank you
ಇದೆಲ್ಲ ಯಾವ ಬಿಡಿ, ಇದೆಲ್ಲ ಏನು ಪರವಾಗಿಲ್ಲ. ಯಾರಾದರೂ ದೊಡ್ಡ ದೊಡ್ಡ ಶ್ರೀಮಂತರು ಇಂಥ ಒಂದು ಆಶ್ರಮಗಳಿಗೆ ದಯವಿಟ್ಟು ಸಹಾಯ ಮಾಡಿ. ದೇವರು ನಿಮಗೆ ಆಯು ನಿಮಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ತಾನೆ. ನೀವು ಕೊಟ್ಟಂಥ ನೀವು ದಾನ ಮಾಡಿದಂಥ ಎರಡರಷ್ಟು ಇನ್ನೂ ದೇವರು ಹೆಚ್ಚಿಗೆ ಕೊಟ್ಟು ನಿಮ್ಮನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಆದರೂ ಒಂದು ಆಶ್ರಮಕ್ಕೆ ಈಗಾಗಲೇ ಜಾಗ ಅವರು ಬಾಡಿಗೆ ತಗೊಂಡು ಬಾಡಿಗೆ ಕಟ್ಕೊಂಡು ಸೇವೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ ಅನಾಥರಿಗೆ. ದಯವಿಟ್ಟು ಯಾರಾದರೂ ಮನಸ್ಸು ಮಾಡಿ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಯಾರಾದರೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹಾಯ ಮಾಡಿ ಅವ್ರಿಗೊಂದು ಜಾಗ ನೆಲೆ ಮಾಡಬೇಕು ಅಂತ ಹೇಳಿ ಅವ್ರಿಗೊಂದು ನೆಲೆ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಣ್ಣ. ನಿನಗೆ ನಿನ್ನ ಮುಂದೆ ನಾನು ಆಶ್ರಮ ಮಾಡ್ದಾಗಿಂದ ನಿನಗೆ ಏನ್ ಅನಿಸ್ತೈತೆ ನಾನು ಮಾಡ್ದಾಗಿಂದ?
ಹಾಂ, ನಾನು ನಾನು ನೀವು ಕಂಡ ಮಟ್ಟಿಗೆ, ನಾನು ಕಂಡ ಮಟ್ಟಿಗೆ ನೀವೊಂದು ಆಟೋ ಓಡಿಸ್ಕೊಂಡು ಪ್ರತಿದಿನ ನೆಲಮಂಗಲದಲ್ಲಿ ಸುತ್ತಮುತ್ತ ಏರಿಯಾಗಳಲ್ಲಿ ಆಟೋ ಓಡಿಸ್ಕೊಂಡು ಜೀವನ ನಡೆಸ್ತಾ ಇದ್ರ. ಆ ಜೀವನ ನಡೆಸ್ಕೊಂಡು ಅಲ್ಲಿ ಇಲ್ಲಿ ಫುಟ್ಪಾತಲ್ಲಿ ಹೋಗೋ ಹೋಗೋರ್ನ, ಅಲ್ಲಿ ಬಿದ್ದಿರೋರ್ನ, ಭಿಕ್ಷೆ ಬೇಡ್ತಿರೋರ್ನ ಗುರ್ತಿಸಿ ನೀವು ಕರ್ಕೊಂಬಂದು, ಕೂದಲೆಲ್ಲ ಬೆಳ್ಕೊಂಬಿಟ್ಟಿರೋದು, ನಾವು ಮುಟ್ಟಕ್ಕೆ ಬೇರೆಯವ್ರು ಹೋಗಿ ಮುಟ್ಟಕ್ಕೆ ಅಸಹ್ಯ ಪಡ್ತಾ ಇರೋ ಅಂಥವ್ರನ್ನ ಕರ್ಕೊಂಬಂದು ಕಟ್ಟಿಂಗು ಶೇವಿಂಗ್ ಎಲ್ಲ ಮಾಡಿ ಅವ್ರಿಗೆ ಸ್ನಾನ ಮಾಡಿಸಿ, ಬಿಸಿನೀರು ಸ್ನಾನ ಮಾಡಿಸಿ ಅವ್ರನ್ನ ಕರ್ಕೊಂಬಂದು ಒಂದು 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 ಮನೆ ಬಾಡಿಗೆ ತಗೊಂಡು ಅಲ್ಲಿ ಸೇರಿಸಿ ಅವ್ರಿಗೆ ಊಟ ವಸತಿ ಎಲ್ಲ ಕಲ್ಪಿಸಿ ಕೊಟ್ಟಿದ್ದೀರಲ್ಲ, ತುಂಬ ಅದು ಯಾರು ಮಾಡೋಕ್ಕಾಗಲ್ಲ. ಕೆಲವರು ತ ನಮ್ಮ ನಮ್ಮ ಮನೆ ಯಾರಾದರೂ ಒಬ್ಬ ಪೇಷಂಟ್ ಆದರೆ ಅವರು ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ನಾವು ಮುಟ್ಟಕ್ಕೆ ಇದು ಮಾಡ ಪಡ್ತಾರೆ ಕೆಲವರು.
ಯಾಕಂದ್ರೆ
ಅಂಥದ್ರಲ್ಲಿ ನೀವು ಯಾರೋ ಒಂದು ಇದು ಗೊತ್ತು ಗುರಿ ಇಲ್ಲದೆ ಅವ್ರನ್ನ, ಸಂಬಂಧಿಕರೇ ಅಲ್ಲದೆ ಇರೋರ್ನ ಕರ್ಕೊಂಬಂದು ಇಂಥ ಸೇವೆ ಮಾಡ್ತಾ ಇರೋದು ನಿಜಕ್ಕೂ ತುಂಬ ಒಳ್ಳೆಯದು.
ತುಂಬ ತುಂಬ thank you ಇವತ್ತು ನಮ್ಮ ಆಶ್ರಮಕ್ಕೆ ಬಂದಿದ್ದಕ್ಕೆ, ಎರಡು ಮಾತಾಡಿದ್ದಕ್ಕೂ ತಮ್ಮ ನಮಗೆ ಖುಷಿ ಆಯಿತು.
ಚೆನ್ನಾಗಿ ಚೆನ್ನಾಗಿರಲಿ. ಆಯಿತು ಆಯ್ತು ಆಯ್ತು.
ಸ್ವಲ್ಪ ಯಾರಾದರೂ ಸ್ವಲ್ಪ ಜಾಗ ಕೊಡಿಸ್ರೆ ನಮಗೆ ನಿಮಗೂ ಪುಣ್ಯ ಬರುತ್ತೆ, ಇಲ್ಲಿದ್ದವ್ರಿಗೂ ಒಂದು ಪುಣ್ಯ ಬರುತ್ತೆ. ದಯವಿಟ್ಟು ನಮ್ಮ ಪ್ರಚಾರಕ್ಕಾಗಿ ಅಲ್ಲ, ಇದು ವಿಡಿಯೋ ಮಾಡ್ತಕ್ಕಂಥ ಒಂದು ನಮ್ಮ ಉದ್ದೇಶನೇ ಪ್ರಚಾರಕ್ಕಾಗಿ ಅಲ್ಲ. ಇದು ಒಂದು ಐದಾರು ಜನಕ್ಕೆ ಅರಿವಾಗಲಿ, ಮೂಡಲಿ, ಒಂದು ವಿಚಾರ ತಿಳಿಲಿ. ಯಾರಾದರೂ ಒಂದು ಸ್ವಲ್ಪ ನಮ್ಮ ಆಶ್ರಮದ ಮೇಲೆ ಸ್ವಲ್ಪ ಕರುಣೆ ಇದ್ದರೆ ತೋರಿಸಿ, ದಯವಿಟ್ಟು ಸ್ವಲ್ಪ ಜಾಗ ಕೊಡಿಸಿ ಅಂತ ನಾನು ಕೇಳ್ತಾ, ನೋಡಿ ನನ್ನ ಆಟೋ ಇದು, ನೋಡಿ ನಾನು ಆಟೋ ಓಡಿಸ್ಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದೀನಿ. ನಮಸ್ಕಾರ.